Hello everyone, welcome back to our channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆ ನಾನು ಸಂಜೆ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೋಸ್ಕರ ಇವತ್ತೊಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಬಂದು ಸಬ್ಸಿಗೆ ಸೊಪ್ಪು. ಇದನ್ನು ತುಂಬ ರೀತಿಯಲ್ಲಿ ನಾನು ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಇವತ್ತು ನಾನು ಸಬ್ಸಿಗೆ ಸೊಪ್ಪಿನ ಬೋಂಡ ಮಾಡ್ತಾ ಇದ್ದೀನಿ. ತುಂಬ ಜನರಿಗೆ ಸಬ್ಸಿಗೆ ಸೊಪ್ಪು ತಿಂದು ಗೊತ್ತಿದೆಯೋ ಗೊತ್ತಿಲ್ವೋ, ಮೊದಲನೇ ಸಾರಿ ತಿನ್ನಬೇಕಾದ್ರೆ ಅದೊಂಥರ ಬೆಗಡು ಅಂತ ಹೇಳ್ತಾರಲ್ಲ, ಆ ರೀತಿಯಾದಂತಹ ಸ್ಮೆಲ್ ಬರುತ್ತೆ. ಅಷ್ಟೊಂದೇನು ಇಷ್ಟ ಕೂಡ ಆಗೋದಿಲ್ಲ. ಇನ್ನು ಹೆಲ್ತ್ಗಂತೂ ತುಂಬಾ ಉಪಯೋಗ ಅದು. ಸೊ ಹೆಲ್ತನ್ನು ಇಷ್ಟಪಡೋರು ಅದನ್ನು ಇಷ್ಟಪಟ್ಟು ತಿನ್ನೋದಂತೂ ಖಂಡಿತ. ಇನ್ನು ಅದನ್ನು ಈ ರೀತಿಯಾಗಿ ಬೋಂಡ ಮಾಡಿದಾಗಂತೂ ತುಂಬಾ ರುಚಿಯಾಗಿ ಬರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನಿವತ್ತು ಸಬ್ಸಿಗೆ ಸೊಪ್ಪಿನ ಬೋಂಡನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಸಬ್ಸಿಗೆ ಸೊಪ್ಪನ್ನು ದಂಟನ್ನು ತೆಗೆದುಬಿಟ್ಟು ಅದರಲ್ಲಿರುವಂಥ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಅಳತೆಗೆ ಹೇಳೋದಾದರೆ ಇಲ್ಲಿ ನಾನು ಒನ್ ಕಪ್ ಸಬ್ಸಿಗೆ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪನ್ನು ವಾಶ್ ಮಾಡಿ ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಏನೆಲ್ಲ ಬೇಕು, ನಾನಿಲ್ಲಿ ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಗ್ಲಾಸಿಗೆ ಒಂದು ಹಸಿಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಚಿಕ್ಕ ಶುಂಠಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಳ್ಬೋದು. ಯಾವತ್ತು ನಾವು ಕುಟ್ಟಿ ಪುಡಿ ಮಾಡ್ತೀವಲ್ಲ, ಆವಾಗ ಒಂಥರ ಟೇಸ್ಟಿ ಬರುತ್ತೆ. ಸೊ ಟ್ರೈ ಮಾಡಿ. ಇವಾಗ ನಾನಿದನ್ನು ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬೋಂಡ ಮಾಡಲಿಕ್ಕೆ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇವಿಷ್ಟನ್ನು ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಸೊ ಜೊತೆಗೆ ನಾನಿಲ್ಲಿ ಸಬ್ಸಿಗೆ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ಆವಾಗಲೇ ಕುಟ್ಟಿ ಪುಡಿ ಮಾಡಿಕೊಂಡಿರುವಂತಹ ಶುಂಠಿ, ಹಸಿಮೆಣಸು, ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿದ ಮೇಲೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಸೊಪ್ಪಿಗೆ ಉಪ್ಪು ಕಡಿಮೆ ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಇನ್ನು ಫೈನಲಿ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೋಂಡ ಮಾಡಲಿಕ್ಕೆ ಕಡಲೆ ಹಿಟ್ಟಂತೂ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಷ್ಟು ಬೇಕು ನೋಡಿಕೊಂಡು ನಾವಿಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ದೊಡ್ಡ ಟೇಬಲ್ ಸ್ಪೂನಲ್ಲಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಹಳದಿ ಪೌಡರ್ ಹಾಕೋದನ್ನು ಮರೆತಿದ್ದೆ. ಸೊ ಇವಾಗ ಸ್ವಲ್ಪ ಹಳದಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಾಮಗ್ರಿಗಳನ್ನು ಹಾಕ್ಕೊಂಡು ನೀರನ್ನು ಸೇರಿಸದೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗಲೇ ಹೇಳ್ದಾಗೆ ಸೊಪ್ಪಿನಲ್ಲಿ ನೀರಿನಂಶ ಇರೋದ್ರಿಂದ ನೀರಿನ ಅಗತ್ಯ ಇರೋದಿಲ್ಲ. ನೀರನ್ನು ಹಾಕೋದ್ರಿಂದ ಎಣ್ಣೆ ಕೂಡ ಕುಡಿಯುತ್ತೆ. ಸೊ ಹಾಗೆ ನಾನಿಲ್ಲಿ ಬೇಕಾಗುವಷ್ಟು ಕಡಲೆ ಹಿಟ್ಟನ್ನು ಮತ್ತೆ ಮತ್ತೆ ಸೇರಿಸಿ ಚೆನ್ನಾಗಿ ಬೋಂಡ ಯಾವ ರೀತಿಯಾಗಿ ಬಿಡಬೇಕು ಆ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫೈನಲಿ ನಾನಿದಕ್ಕೆ ಚಿಟಿಕೆ ಬೇಕಿಂಗ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರ ಅವಶ್ಯಕತೆ ಇರೋದಿಲ್ಲ, ಆದರೆ ನಾನಿವಾಗ ಕ್ವಿಕ್ಕಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಉಬ್ಬಿ ಬಂದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿದ್ದೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಿಟ್ಟನ್ನು ಕಲಿಸಿದ ಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬಿಡೋದಾದರೆ ಬೇಕಿಂಗ್ ಪೌಡರ್ ಅಗತ್ಯನೇ ಇರೋದಿಲ್ಲ. ಸೊ ಇವಾಗ ನಾನು ತಕ್ಷಣವೇ ಮಾಡ್ತಾ ಇರೋದ್ರಿಂದ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೋಂಡಕ್ಕೆ ಹಿಟ್ಟನ್ನು ರೆಡಿ ಮಾಡಿದ ಮೇಲೆ ಇನ್ನೊಂದು ಕಡೆ ನಾನು ಎಣ್ಣೆಯನ್ನು ಕಾಯಲಿಕ್ಕೆ ಹಾಕ್ತೀನಿ. ಇಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟಾಗಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡೋದು. ಸೊ ಇನ್ನೊಂದು ಕಡೆ ಒಂದು ಕಪ್ ನೀರನ್ನು ಕೂಡ ತೆಗೆದುಕೊಂಡಿದ್ದೀನಿ. ನೀರು ಯಾಕೆ ಬೇಕಂದರೆ ಇವಾಗ ಹಿಟ್ಟನ್ನು ಎಣ್ಣೆಗೆ ಬಿಡಬೇಕಾದ್ರೆ ಕೈಯಿಂದ ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಂಡು ಬಿಡೋದಾದರೆ ಹಿಟ್ಟು ಕೈಗೆ ಅಂಟಿಕೊಳ್ಳೋದಿಲ್ಲ. ಬೋಂಡ ಮಾಡಬೇಕಾದ್ರೆ ಎಣ್ಣೆ ಸರಿಯಾಗಿ ಕಾದಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಎಣ್ಣೆ ಕುಡಿಯುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಚಿಕ್ಕ ಉಂಡೆಯನ್ನು ಹಾಕಿ ಮೊದಲಿಗೆ ಫ್ರೈ ಮಾಡಿಕೊಂಡು ಎಣ್ಣೆ ಕಾದಿದೆಯಾ ಇಲ್ಲವಂತ ಟೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಎಲ್ಲವನ್ನು ಫ್ರೈ ಮಾಡ್ಕೋತೀನಿ. ಬೋಂಡ ಅಂತೂ ತುಂಬಾ ಸೂಪರಾಗಿ ಬಂದಿತ್ತು. ಸೊ ಹಾಗೆ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ನನಗೆ ತಿಳಿಸಿ. ಇವಾಗ ಸಂಜೆ ನಾಲ್ಕು ಗಂಟೆ ಆಗ್ತಾಯಿತ್ತು. ಸೊ ಮಕ್ಕಳೆಲ್ಲರೂ ಆಗಲೇ ಗಾರ್ಡನ್ಗೂ ಕೂಡ ಹೋಗಿದ್ರು. ಅವರಿಗೆ ನಾನು ಇಲ್ಲಿಂದನೇ ಸ್ನ್ಯಾಕ್ಸನ್ನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಇದನ್ನು ಪ್ಯಾಕ್ ಮಾಡಿಕೊಂಡು ಗಾರ್ಡನ್ಗೆ ಹೋಗ್ತೀನಿ. ಅತ್ತಿಗೆ ಇರೋದ್ರಿಂದ ಮಕ್ಕಳ ಜೊತೆ ಇರ್ತಾರೆ. ಸೊ ಹಾಗಾಗಿ ಮಕ್ಕಳಿಗಂತೂ ತುಂಬಾ ಖುಷಿ.
ಇವಾಗ ನಾನು ಟಿಫಿನ್ ಬಾಕ್ಸ್ಗೆ ಹಾಕ್ಕೊಂಡು ಹಾಗೆ ಮಕ್ಕಳಿಗೆ ನೀರನ್ನು ತೆಗೆದುಕೊಂಡು ಗಾರ್ಡನ್ ಕಡೆಗೆ ಹೊರಟಿದ್ದೀನಿ. ಮೇಲ್ಗಡೆಯಿಂದ ಗಾರ್ಡನ್ ಈ ರೀತಿಯಾಗಿ ಕಾಣಿಸುತ್ತೆ. ಮಕ್ಕಳು ನೋಡ್ತಿರ್ಬೋದು, ಆ ಕಡೆ ಆಟ ಆಡ್ತಾ ಇದ್ರು.
ಹಾಯ್, ಚಲೋ ಚಲೋ. ಆರ್ನಕ್ಕಿದ್ದಾರೆ? ಆರ್ನ ಎಲ್ಲಿ? ಮಮ್ಮಕ್ಕಿದ್ದಾರೆ? ಅಜ ಅಜ. ಹಾ, ಚಲೋ ಚಲೋ. ಹಾ, ಬಾ.
ಮಕ್ಕಳಿಗಂತೂ ಫುಲ್ ಖುಷಿ. ತುಂಬ ಜನ ಮಕ್ಕಳು ಇದ್ದರೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಇವಾಗ ಸ್ನ್ಯಾಕ್ಸ್ ಟೈಮ್. ತುಂಬ ಆಟ ಆಡಿ ಸುಸ್ತಾದಾಗ ಈ ರೀತಿ ಸ್ನ್ಯಾಕ್ಸ್ ಅಂತೂ ಎದ್ಬಿಟ್ರಂತೂ ತುಂಬಾ ಖುಷಿಯಾಗಿರುತ್ತೆ. ಸೊ ಮಕ್ಕಳ ಮಾತನ್ನು ಕೇಳ್ಬೋದಿತ್ತು. ಹಾಗೆ ನಾನಿಲ್ಲಿ ಕಾಲಲ್ಲಿ ಇದ್ದು ವಿಡಿಯೋನ ಮಾಡ್ತಿರೋದ್ರಿಂದ ಸೌಂಡು ಮ್ಯೂಟ್ ಆಗಿದೆ. ಸೊ ಹಾಗೆ ಈ ರೀತಿ ರೌಂಡಾಗಿ ಕೂತ್ಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಸ್ನ್ಯಾಕ್ಸ್ ತಿನ್ನಲಿಕ್ಕಿರ್ಬೋದು, ಊಟ ಮಾಡಲಿಕ್ಕಿರ್ಬೋದು, ತುಂಬಾ ಮಜಾ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಮೆಮೊರಬಲ್ ಆದಂತಹ ಕ್ಷಣಗಳು ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ದಿನವೂ ಈ ರೀತಿಯಾಗಿ ಇರೋದಿಲ್ಲ. ಸೊ ಹಾಗಾಗಿ
ಸೂಪರಾ ಸೂಪರಾ.
ಓಯ್
ಕಿಯನ್ಶ್
नहीं, मैं घर से खा के
अरे आप अभी खाओ ना.
नहीं, मैं घर से खा
नहीं, अभी सबको साथ खाओ.
एक टेस्ट करना,
एक टेस्ट करो ना.
नहीं, मैं ಅಮ್ಮ, ಇದು ವೈರಸ್.
एक टेस्ट करो।
मैं मैं नहीं खाता। ಇದು ವೈರಸ್, ಕೊರೋನಾ ವೈರಸ್.
ऋतु
ಇಲ್ಲ ಇಲ್ಲ, इसको देना.
Come come.
ನಾನು ಮುಟ್ಟಾಟ ಆಡಿ ಅದ್ದ.
ಈವ್ನಿಂಗ್ ಟೈಮು ಗಾರ್ಡನಲ್ಲಿ ಸ್ಪೆಂಡ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಒಬ್ಬರು ಇದ್ರಂತೂ ಮುಗ್ದೇ ಹೋಯಿತು, ಅಷ್ಟು ಖುಷಿಯಾಗಿರುತ್ತೆ. ಸೊ ಹಾಗೆ ಇವಾಗ ನಾವು ಈವ್ನಿಂಗ್ ವಾಕಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ವಲ್ಲ, ಸೊ ಹಾಗೆ ತಿಂಡಿ ಎಲ್ಲ ತಿಂದಾದಮೇಲೆ ವಾಕಿಂಗ್ ಕೂಡ ಮಾಡ್ತಾ ಇದ್ವಿ. ಯಾರಾದರೂ ಇದ್ರಂತೂ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ತುಂಬ ಬ್ಯುಸಿಯಾಗಿದ್ದರೂ ಕೂಡ ಖುಷಿಯಾಗಿದ್ವಿ. ಸೊ ಇನ್ನು ನಾಲ್ಕರಿಂದ ಐದು ದಿನ ಅಷ್ಟೇ. ಸೊ ನಂತರ ಅತ್ತಿಗೆ ಊರಿಗೂ ಕೂಡ ಹೋಗ್ತಾರೆ. ಅಷ್ಟರೊಳಗಡೆ ಎಷ್ಟು ಸಾಧ್ಯ ಅಷ್ಟು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಹಾಗೆ ನಾನಿವಾಗ ಒನ್ ಡೇ ಬಿಟ್ಟು ಒನ್ ಡೇ ವೀಡಿಯೋನ ಅಪ್ಲೋಡ್ ಕೂಡ ಮಾಡ್ತಾ ಇದ್ದೀನಿ, ಯಾಕಂದರೆ ಎಡಿಟಿಂಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಹಾಗೆ ನಾನು ಇವತ್ತಿನ ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.